ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಶಾರದಾ ನವರಾತ್ರಿ ಅಂತಲೂ ಕರೆಸಲ್ಪಡುವ ಈ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ತೊಡಗಿ ದಶಮಿಯವರೆಗಿನ ಈ ದಿವಸವನ್ನು ನಾವು ನವರಾತ್ರಿ ಎನ್ನುವುದಾಗಿ ಆಚರಿಸಿ ವಿಜಯದಶಮಿ ಆಚರಣೆ ಇದೆ. ಒಟ್ಟಿನಲ್ಲಿ ಇದಕ್ಕೆ ಶರನ್ನವರಾತ್ರಿ, ಶಾರದಾ ನವರಾತ್ರಿ ಈ ರೀತಿಯೆಲ್ಲ ಹೆಸರುಗಳು ಬಂದಿದೆ. ಇದರಲ್ಲಿ ಬಹಳ ವಿಶೇಷವಾದದ್ದು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಈ ಮೂರು ಶಕ್ತಿಗಳ ಆರಾಧನೆ. ಅದರಲ್ಲಿಯೂ ಅತ್ಯಂತ ಪ್ರಮುಖವಾದದ್ದು ಶಾರದಾ ಪೂಜೆ. ಶಾಸ್ತ್ರಗ್ರಂಥಗಳು ಈ ಬಗ್ಗೆ ನಮಗೊಂದು ಉತ್ತಮವಾದ ನಿರ್ದೇಶನವನ್ನು ಮಾಡುತ್ತವೆ. ಮೂಲೇನಾವಾಹಯೇದ್ದೇವೀಂ ಶ್ರವಣೇನ ವಿಸರ್ಜಯೇತ್ ಎನ್ನುವುದಾಗಿ ಸ್ಕಂದಪುರಾಣ ಮತ್ತು ಧರ್ಮಸಿಂಧುವೆ ಮೊದಲಾದ ಗ್ರಂಥಗಳು ಹೇಳಿದ ಪ್ರಕಾರವಾಗಿ ಈ ಶರನ್ನವರಾತ್ರಿಯ ಮಧ್ಯದಲ್ಲಿ ಬರುವ ಮೂಲ ನಕ್ಷತ್ರದಲ್ಲಿ ಶಾರದಾದೇವಿಯ ಆವಾಹನೆಯನ್ನು ಮಾಡಿ ಶ್ರವಣ ನಕ್ಷತ್ರದಲ್ಲಿ ಅವಳನ್ನು ವಿಸರ್ಜಿಸುವ ಪರಿಪಾಠ ನಮ್ಮಲ್ಲಿದೆ. ಸಾಮಾನ್ಯವಾಗಿ ವಿಜಯದಶಮಿಯ ಪರ್ವಕಾಲದಲ್ಲಿ ಶಾರದಾ ಪೂಜೆಯನ್ನು ಸಮಾಪ್ತಿ ಮಾಡುವ ಒಂದು ಆಚರಣೆಯು ನಮ್ಮಲ್ಲಿ ಇದೆ. ಇದು ಹೇಗೆ ಅಂದರೆ, ನಮ್ಮಲ್ಲಿ ಇರುವಂತಹ ಗ್ರಂಥಗಳು ಅಂದರೆ ವೇದ, ಶಾಸ್ತ್ರ, ಪುರಾಣ ಗ್ರಂಥಗಳು ಹಾಗೂ ನಾವು ಅಧ್ಯಯನ ಮಾಡುವ ಗ್ರಂಥಗಳು, ಲೇಖನಿ, ಇವುಗಳನ್ನೆಲ್ಲ ಒಟ್ಟಾಗಿ ಜೋಡಿಸಿಟ್ಟು ಅಲ್ಲಿಯೇ ಶಾರದಾ ದೇವಿಯ ಆವಾಹನೆಯನ್ನು ಮಾಡಿ ಶಾರದಾ ಕಲ್ಪೋಕ್ತ ಪೂಜೆಯನ್ನು ಮಾಡಿ ಅವಳನ್ನು ನಾವು ಪ್ರಾರ್ಥಿಸ್ತೇವೆ. ತ್ರಿದಿನವಾಗಿ ಮೂರು ದಿವಸದಲ್ಲಿ ಈ ರೀತಿಯ ಆರಾಧನೆಯನ್ನು ಮಾಡಿ ನಾವು ಆ ಬಳಿಕ ವಿಜಯದಶಮಿಯ ದಿವಸ ಆ ಪುಸ್ತಕಗಳನ್ನೆಲ್ಲ ಅಲ್ಲಿಂದ ಎತ್ತಿಕೊಳ್ಳುತ್ತೇವೆ. ಆ ಪುಸ್ತಕವನ್ನು ಎತ್ತಿಕೊಳ್ಳುವುದು ಮಾತ್ರ ನಮ್ಮಲ್ಲಿ ಈಗ ಪದ್ಧತಿ ಇದೆ. ನಿಜವಾಗಲೂ ಮಾಡಬೇಕಾದದ್ದು ಏನು ಅಂತ ಹೇಳಿದರೆ ನೋಡಿ, ಬಹಳ ಸೊಗಸಾಗಿ ಸ್ಮೃತಿಸಾರ ಸಮುಚ್ಚಯ ಎನ್ನುವ ಗ್ರಂಥ ನಮಗೆ ಮಾರ್ಗದರ್ಶನವನ್ನು ಮಾಡುತ್ತದೆ. ತ್ರಿದಿನಂ ಪೂಜಯಿತ್ವೈವ ಭಾರತೀಂ ಲೋಕಮಾತರಂ ದಶಮ್ಯಾಂ ಪ್ರಾತರುತ್ಥಾಯ ವೇದಶಾಸ್ತ್ರಂ ಪಠೇನ್ನರಃ ಅಂತ ಹೇಳಿದರು. ಅಂದರೆ ದಶಮಿಯ ದಿವಸ ಪ್ರಾತಃ ಕಾಲ ಪುಸ್ತಕ ಪೂಜೆಯನ್ನು ಮುಗಿಸಿದಂತಹ ನಾವುಗಳು ಆ ವೇದಶಾಸ್ತ್ರಗಳನ್ನು ಅಧ್ಯಯನ ಮಾಡಬೇಕು, ಅಂದರೆ ಓದುವುದಕ್ಕೆ ಪ್ರಾರಂಭಿಸಬೇಕು ಎನ್ನುವುದಾಗಿ. ಹಾಗಾಗಿ ನಮಗೆ ಆದ್ಯ ಕರ್ತವ್ಯ ಯಾವುದು ಅಂದರೆ ದಶಮಿಯ ದಿವಸ ಪುಸ್ತಕ ಪೂಜೆಯ ನಂತರದಲ್ಲಿ ಯಾವುದಾದರೂ ಒಂದು ಗ್ರಂಥದ ಪಾರಾಯಣವನ್ನು ಮಾಡುವುದು ಅತ್ಯಂತ ಸೂಕ್ತವಾಗಿದೆ. ಜೊತೆಗೆ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡುತ್ತಿರುವ ಮಕ್ಕಳನ್ನು ಕೂರಿಸಿಕೊಂಡು ಅವರಿಗೆ ಶಾರದಾನುಗ್ರಹ ಆಗಲಿ ಎನ್ನುವ ಒಂದು ಶುಭ ಹಾರೈಕೆಯೊಂದಿಗೆ ಅವರ ಕೈಯಲ್ಲಿ ಅಕ್ಷರಾದಿಗಳನ್ನು ಬರೆಸುವಂಥದ್ದು ಮತ್ತು ಅವರು ಅಧ್ಯಯನ ಮಾಡುವ ವಿಷಯಗಳನ್ನು ಅವರಿಂದ ಓದಿಸುವಂಥದ್ದು ಅತ್ಯಂತ ಸೂಕ್ತ. ಜೊತೆಗೆ ಹೊಸತಾಗಿ ಅಕ್ಷರಾರಂಭವನ್ನು ಮಾಡುವ ಮಕ್ಕಳಿಗೂ ಕೂಡ ಈ ವಿಜಯದಶಮಿಯ ಪರ್ವಕಾಲ ಅತ್ಯಂತ ಶ್ರೇಷ್ಠವಾಗಿದೆ. ಆದುದರಿಂದ ಈ ದಿವಸವನ್ನು ನಾವು ಬಳಸಿಕೊಳ್ಳೋಣ ಎನ್ನುವುದಾಗಿ ಹೇಳುತ್ತಾ, ಜೊತೆಗೆ ಅಗತ್ಯವಾಗಿ ಮಾಡಲೇಬೇಕಾದ ಒಂದು ಸ್ತೋತ್ರ ಪಾರಾಯಣ ಇದೆ. ಇದರಿಂದ ವಾಕ್ಸಿದ್ಧಿ ಉಂಟಾಗುತ್ತದೆ. ಜೊತೆಗೆ ವಿದ್ಯಾರ್ಜನೆಯಲ್ಲಿ ನಮಗಿರುವ ಎಲ್ಲ ದೋಷಗಳು, ಅಡ್ಡಿ ಆತಂಕಗಳು ನಿವಾರಣೆಯಾಗಿ ಸದ್ವಿದ್ಯಾ ಸದ್ಬುದ್ಧಿ ಪ್ರಾ ಪ್ರಾಪ್ತಿಯಾಗುವುದರ ಜೊತೆಗೆ ಮಹಾಸರಸ್ವತಿಯ ಪೂರ್ಣಾನುಗ್ರಹ ನಮಗೆ ಬಂದು ಒದಗುತ್ತದೆ. ಶಾರದೆಯ ಹನ್ನೆರಡು ನಾಮಗಳು, ಅವುಗಳನ್ನು ಸ್ತೋತ್ರ ರೂಪವಾಗಿ ನಮ್ಮ ಮುಂದೆ ಇಟ್ಟಿದ್ದಾರೆ ಆಚಾರ್ಯರು. ಅದನ್ನು ನಾವು ಪಠಿಸುವುದರಿಂದ ವಾಚಾಸಿದ್ಧಿ ಮತ್ತು ವಿವಾದಗಳಲ್ಲಿ ಸಿದ್ಧಿ, ವಿಜಯಪ್ರಾಪ್ತಿ, ವಿದ್ಯಾರ್ಜನೆ ಇತ್ಯಾದಿ ಎಲ್ಲ ಯೋಗಗಳನ್ನು ಹೇಳಿದ್ದಾರೆ. ಆ ಸ್ತೋತ್ರ ಯಾವುದು ಅಂತ ಹೇಳಿದರೆ ನಾನದನ್ನು ಡಿಸ್ಕ್ರಿಪ್ಷನ್ನಲ್ಲಿ ಬರೆದಿರ್ತೇನೆ. ಜೊತೆಗೆ ಆ ಸ್ತೋತ್ರವನ್ನು ಪಠಿಸುವ ಕ್ರಮ ಹೀಗಿದೆ. ವಾಗ್ವಾಣಿ ಭಾರತೀ ಬ್ರಾಹ್ಮಿ ಭಾಷಾಗೀ ಶಾರದಾ ಶುಭಾ ಸರಸ್ವತೀ ಕಾಮದುಘ ವೇದಗರ್ಭಾಕ್ಷರಾತ್ಮಿಕ ನಾಮಾನಿ ದ್ವಾದಶೋಕ್ತಾನಿ ಯಃ ಪಠೇನ್ ನಿಯತಃ ಶುಚಿಃ ವಾಚಾಂ ಸಿದ್ಧಿಮವಾಪ್ನೋತಿ ವಿವಾದೇ ವಿಜಯೀ ಭವೇತ್ ಎನ್ನುವುದಾಗಿ ಹೇಳಿದ್ದಾರೆ. ಇಲ್ಲಿ ವಾಕ್, ವಾಣಿ, ಭಾರತಿ, ಬ್ರಾಹ್ಮಿ, ಭಾಷಾ, ಗೀಹಿ, ಶಾರದಾ, ಶುಭ, ಸರಸ್ವತಿ, ಕಾಮದುಘ, ವೇದಗರ್ಭ, ಅಕ್ಷರಾತ್ಮಿಕ ಈ ಹನ್ನೆರಡು ನಾಮಗಳು. ಈ ಸ್ತೋತ್ರವನ್ನು ಪಠಿಸುವುದಕ್ಕೆ ನಮಗೆ ಸಾಧ್ಯ ಇಲ್ಲ ಅಂತ ಹೇಳುವವರು ಈ ರೀತಿಯಾಗಿ ವಿಭಾಗವನ್ನು ಮಾಡಿ ಈ ನಾಮಗಳನ್ನು ಜಪಿಸಿದರೆ ಅದರಿಂದಲೂ ಕೂಡ ಸಿದ್ಧಿ ಇದೆ. ಹೇಗೆ ಅಂದರೆ, ಓಂ ವಾಗ್ದೇವ್ಯೈ ನಮಃ, ಓಂ ವಾಣ್ಯೈ ನಮಃ, ಓಂ ಭಾರತ್ಯೈ ನಮಃ, ಓಂ ಬ್ರಾಹ್ಮ್ಯೈ ನಮಃ, ಓಂ ಭಾಷಾಯೈ ನಮಃ, ಓಂ ಗೀರ್ವಾಣ್ಯೈ ನಮಃ, ಓಂ ಶಾರದಾಯೈ ನಮಃ, ಓಂ ಶುಭಾಯೈ ನಮಃ, ಓಂ ಸರಸ್ವತ್ಯೈ ನಮಃ, ಓಂ ಕಾಮದುಘೇ ನಮಃ, ಓಂ ವೇದಗರ್ಭಾಯೈ ನಮಃ, ಓಂ ಅಕ್ಷರಾತ್ಮಿಕಾಯೈ ನಮಃ. ಈ ರೀತಿಯಾಗಿ ಬೇರೆ ಬೇರೆಯಾಗಿ ಈ ನಾಮಗಳನ್ನು ಪಠಿಸುವುದರಿಂದಲೂ ಸರಸ್ವತಿಯ ಪೂರ್ಣಾನುಗ್ರಹ ನಮಗುಂಟಾಗುತ್ತದೆ.
ವಾಚಾಂ ಸಿದ್ಧಿಮವಾಪ್ನೋತಿ, ನಾವು ಆಡುವ ಮಾತಿನಲ್ಲಿ ಸಿದ್ಧಿ ಬಂದು ಒದಗುತ್ತದೆ. ಹಾಗೆ ಯಾವುದಾದರೂ ವಿವಾದಗಳಿದ್ದರೆ ಅದರಲ್ಲೆಲ್ಲ ವಿಜಯ ಪ್ರಾಪ್ತಿಯಾಗುತ್ತೆ, ಉತ್ತಮವಾದಂತಹ ವಿದ್ಯೆ ನಮಗೆ ದೊರಕುತ್ತೆ ಎನ್ನುವುದಾಗಿ ಗುರುಗಳು ಹೇಳಿದ್ದಾರೆ. ಅದೇ ಪ್ರಕಾರವಾಗಿ ನಾವು ಈ ಅನುಷ್ಠಾನವನ್ನು ಮಾಡಿ ಶಾರದಾ ಪೂಜೆಯ ಸಂಪೂರ್ಣ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳೋಣ. ಯಾರೂ ಕೂಡ ಶಾರದಾ ಪೂಜೆಯ ಆಡಂಬರದತ್ತ ಮುಖ ಮಾಡದೆ ಈ ರೀತಿಯಾಗಿ ಮನೆಯಲ್ಲಿ ಅತ್ಯಂತ ಸರಳವಾಗಿ ಶಾರದಾ ಆರಾಧನೆಯನ್ನು ಮಾಡಿ ಎಲ್ಲರೂ ಕೂಡ ಉತ್ತಮವಾದಂತಹ ವಿದ್ಯೆ ಹಾಗೂ ಸದ್ಬುದ್ಧಿ, ಜ್ಞಾನ ಸಂಪತ್ತು ಇದನ್ನು ಹೊಂದೋಣ ಎನ್ನುವುದಾಗಿ ಆಶಿಸುತ್ತಾ ಶರನ್ನವರಾತ್ರಿ ಎಲ್ಲರಿಗೂ ಕೂಡ ಇತೋಪ್ಯತಿಶಯವಾಗಿ ಸಮೃದ್ಧಿಯನ್ನು ತರಲಿ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು. ಶುಭವಾಗಲಿ.